ದಕ್ಷಿಣ ಭಾರತದ ಮೊದಲ ಲೇಡಿ ಸೂಪರ್ ಸ್ಟಾರ್ ಅಸ್ತಂಗತವಾಗಿರೋದು. ಚಿರನಿದ್ರೆಗೆ ನಟಿ ಸರೋಜಾದೇವಿ ಅವರು ಜಾರಿದ್ದಾರೆ. ಇನ್ನೂರು ಸಿನಿಮಾದಲ್ಲಿ ನಟಿಸಿದ್ದ ಅಭಿನಯ ಸರಸ್ವತಿ ನೇತ್ರದಾನ ಮಾಡಿ ಸಾವಿನಲ್ಲೂ ಕೂಡ ನಟಿ ಸಾರ್ಥಕತೆ ಮೆರೆದಿದ್ದಾರೆ. ಚನ್ನಪಟ್ಟಣದ ದಶಾವರದಲ್ಲಿ ಇವತ್ತು ಅಂತ್ಯಕ್ರಿಯೆಯನ್ನ ನಡೆಸಲಾಗತ್ತೆ. ಗಣ್ಯಾತಿ ಗಣ್ಯರು ಕಂಬನಿ ಮಿಡಿದಿದ್ದಾರೆ. ಹಾಗೇನೆ ಈ ಒಂದು ಸಂದರ್ಭದಲ್ಲಿ ಅವರ ಬಗ್ಗೆ ಹಾಡಿ ಹೊಗಳಿದ್ದಾರೆ ಕೂಡ. ಏನೇನು ಹೇಳ್ತಾ ಇದ್ದಾರೆ ಅಂತ ನಾವು ಗಮನಿಸೋದಾದರೆ, ಬಹುಭಾಷಾ ನಟಿ, ದಕ್ಷಿಣ ಭಾರತೀಯ ಚಿತ್ರರಂಗದ ಮೊದಲ ಮಹಿಳಾ ಸೂಪರ್ ಸ್ಟಾರ್, ಪದ್ಮಭೂಷಣ ಪರಿಷ್ಕೃತ ಹಿರಿಯ ಕಲಾವಿದೆ ಬಿ ಸರೋಜಾದೇವಿ ಅವರಿಗೆ ಎಂಬತ್ತೇಳು ವರ್ಷ ವಯಸ್ಸಾಗಿತ್ತು. ಅವರು ವಯೋಸಹಜ ಅನಾರೋಗ್ಯದಿಂದ ಸೋಮವಾರ ಬೆಳಗ್ಗೆ ನಗರದಲ್ಲಿ ನಿಧನರಾಗಿದ್ದಾರೆ. ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಸರೋಜಾದೇವಿಯವರ ಹುಟ್ಟೂರು ಚನ್ನಪಟ್ಟಣ ತಾಲೂಕಿನ ದಶಾವರದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಪಾರ್ಥಿವ ಶರೀರದ ಅಂತ್ಯಕ್ರಿಯೆಯನ್ನು ನೆರವೇರಿಸೋಕೆ ಕುಟುಂಬ ವರ್ಗದವರು ತೀರ್ಮಾನಿಸಿದ್ದಾರೆ. ಮೃತರು ತಮ್ಮ ಪುತ್ರ ಗೌತಮ್ ಮತ್ತು ಅಪಾರ ಅಭಿಮಾನಿಗಳು, ಬಂಧು ಮಿತ್ರರನ್ನ ಅಗಲಿದ್ದಾರೆ. ಬಿ ಸರೋಜಾದೇವಿ ಅವರ ಪತಿ ಶ್ರೀಹರ್ಷ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿಧನರಾಗಿದ್ದರು. ಇವರ ದತ್ತುಪುತ್ರಿ ಭುವನೇಶ್ವರಿ ಕೂಡ ಕೆಲ ವರ್ಷಗಳ ಹಿಂದೆ ಇಹಲೋಕವನ್ನ ತ್ಯಜಿಸಿದ್ರು. ಸರೋಜಾದೇವಿ ಸೋಮವಾರ ಪೂಜೆಯ ಬಳಿಕ ಬೆಳಗ್ಗೆ ಒಂಬತ್ತು ಗಂಟೆ ವೇಳೆಗೆ ಟಿವಿ ಆನ್ ಮಾಡಿದ್ರು. ಆ ವೇಳೆ ಅವರು ತುಂಬ ಸುಸ್ತಾಗಿದ್ರು ಮತ್ತು ಅರೆ ಪ್ರಜ್ಞಾವಸ್ಥೆಗೆ ಹೋದ್ರು. ಕೂಡಲೇ ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಸ್ಪತ್ರೆಗೆ ದಾಖಲಿಸುವಷ್ಟರಲ್ಲೇ ಅವರು ಮೃತಪಟ್ಟಿದ್ರು ಅಂತ ಕುಟುಂಬದ ಮೂಲಗಳು ಮಾಹಿತಿಯನ್ನ ತಿಳಿಸಿದೆ. ಸರೋಜಾದೇವಿ ಅವರು ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿ ಬಹುಭಾಷೆಗಳಲ್ಲಿ ಸುಮಾರು ಇನ್ನೂರು ಚಿತ್ರಗಳಲ್ಲಿ ನಟಿಸಿ ಅಭಿನಯ ಸರಸ್ವತಿ ಅಂತಾನೆ ಖ್ಯಾತಿಯನ್ನು ಕೂಡ ಪಡ್ಕೊಂಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಅವರ ಈ ಅಗಲಿಕೆಯ ಸುದ್ದಿ ತಿಳಿತಾ ಇದ್ದ ಹಾಗೇನೆ ಗಣ್ಯಾತಿ ಗಣ್ಯರು ಅವರ ನಿವಾಸಕ್ಕೆ ಆಗಮಿಸಿದ್ದಾರೆ. ಅಂತಿಮ ನಮನ, ಅಂತಿಮ ದರ್ಶನವನ್ನ ಪಡ್ಕೊಂಡಿದ್ದಾರೆ, ಸಲ್ಲಿಸಿದ್ದಾರೆ. ಇನ್ನು ಸಿನಿಮಾದ ಐಕಾನ್ ಬಗ್ಗೆ ನರೇಂದ್ರ ಮೋದಿ ಪ್ರಧಾನಿಯವರು ಕೂಡ ಟ್ವೀಟ್ ಮಾಡಿದ್ದಾರೆ. ಸರೋಜಾದೇವಿಯವರು ಭಾರತೀಯ ಸಿನಿಮಾ ಮತ್ತು ಸಂಸ್ಕೃತಿಯನ್ನ ಕರೆ ಅನುಕರಣೀಯ ಐಕಾನ್. ಅವರ ನಟನೆಯು ವಿವಿಧ ತಲೆಮಾರುಗಳ ಜನಮಾನಸದಲ್ಲಿ ಅಚ್ಚಳಿಯದಂತೆ ಬೇರೂರಿದೆ ಅಂತ ಹೇಳಿದ್ದಾರೆ. ಇನ್ನು ಸಿ ಎಂ ಸಿದ್ದರಾಮಯ್ಯನವರು ಸರೋಜಾದೇವಿ ಅಭಿನಯ ಸರಸ್ವತಿ ಅಂತಾನೆ ಖ್ಯಾತರಾಗಿದ್ರು. ಸದಭಿರುಚಿಯ ಚಿತ್ರಗಳ ಮುಖಾಂತರವಾಗಿ ಹಲವು ದಶಕಗಳ ಕಾಲ ಸಿನಿಪ್ರಿಯರನ್ನ ರಂಜಿಸಿದ್ದ ಅವರ ಅಗಲಿಕೆ ಚಿತ್ರರಂಗಕ್ಕಾದ ಬಹುದೊಡ್ಡ ನಷ್ಟ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು D C M D K Shivakumar ಅವರು ಇಡೀ ದಕ್ಷಿಣ ಭಾರತಕ್ಕೆ ದೊಡ್ಡ ಗೌರವ ತಂದುಕೊಟ್ಟಿದ್ದ ಸರೋಜಾದೇವಿಯವರು ನನಗೆ ಆತ್ಮೀಯರು ಕೂಡ ಆಗಿದ್ರು ಅನ್ನುವಂಥ ವಿಚಾರವನ್ನ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಇವರನ್ನ ಕನ್ನಡದ ಮೊದಲ ಲೇಡಿ ಸೂಪರ್ ಸ್ಟಾರ್ ಅಂತ ಕರೀತಾ ಇದ್ರು. ಇವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕು ಅಂತ ಬಂದವರಲ್ಲ, ಉತ್ತಮವಾಗಿ ಇವರು ನೃತ್ಯವನ್ನು ಮಾಡ್ತಾ ಇದ್ರು. ಅದನ್ನು ಗಮನಿಸಿದಂಥ ಇವರ ತಾತ, ಇವರ ತಂದೆಯವರು ಯಾಕೆ ಸಿನಿಮಾದಲ್ಲಿ ಅಭಿನಯಿಸಬಾರ್ದು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅವರು ಸಿನಿಮಾದಿಂದ ಆಫರ್ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಓಕೆ ಮಾಡಿ ಅಂತ ಹೇಳ್ತಾರೆ. ಅದಾದಮೇಲೆ ಅವರು ಅನೇಕ ಸಿನಿಮಾಗಳನ್ನು, ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಸಿನಿಮಾಗಳನ್ನು ಇವರು ಮಾಡ್ತಾರೆ. ನೋಡಿ, ಇವರು ಮಹಾನ್ ನಟಿ ಅಂತ ಕರೆಸ್ಕೊಳ್ತಾರೆ. ಹಾಗೆಯೇ ವಿವಾದಗಳು ಇಲ್ಲದೆ ಬದುಕಿದಂಥ ಶ್ರೇಷ್ಠ ಮಹಿಳೆ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗ್ತಾರೆ. ಯಾಕಂದರೆ ಈ ಇತ್ತೀಚೆಗೆಲ್ಲ ನಾವು ಗಮನಿಸಿದಾಗ ಸಿನಿಮಾ ಅಂತಂದ್ರೇ ಕಾಂಟ್ರವರ್ಸಿ ಅನ್ನುವಷ್ಟರ ಮಟ್ಟಿಗೆ ಇತ್ತೀಚಿನ ಹೀರೋಯಿನ್ಸ್ಗಳಂತೂ ತಮಿಳು, ತೆಲುಗು, ಕನ್ನಡ ಈ ಥರ ಭಾಷೆಗಳಲ್ಲಿ ನಟಿಸ್ತಾ ಇದ್ದಾರೆ ಅಂತಂದರೆ ಅವರನ್ನು ಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ. ಕೊನೆಗೆ ಹೇಗೆ ಅಂತಂದರೆ ತಮ್ಮ ಊರು ಯಾವುದು ಅನ್ನೋದನ್ನೇ ಮರೆತು ಬಿಟ್ಟಿರ್ತಾರೆ. ಅವ್ರು ಮೂಲತಃ ಯಾವ ಊರಿನವರು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ, ಅಥವಾ ಕನ್ನಡವೇ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ. ಆದರೆ ಇವ್ರು ಹಾಗಲ್ಲ, ಎಲ್ಲೇ ಹೋದರೂ ಕನ್ನಡ, ಮಂಡ್ಯ, ಮೈಸೂರು ಈ ಭಾಗದ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇದ್ರು, ಹೆಮ್ಮೆ ಪಡ್ಕೊಳ್ತಾ ಇದ್ರು. ಅದರ ಜೊತೆಗೆ ಒಂದೇ ಒಂದು ವಿವಾದ ಅನ್ನೋದು ಇವರ ಬೆನ್ನಿಗಂಟಿರಲಿಲ್ಲ. ವಿವಾದ ಅಂತ ಬಂದಾಗ ಇವ್ರ ಹೆಸರು ಇರ್ತಾನೇ ಇರಲಿಲ್ಲ. ಆಮೇಲೆ ಎಲ್ಲರೂ ಬಹಳ ಪ್ರೀತಿಯಿಂದ, ಗೌರವದಿಂದ ಕಾಣ್ತಾ ಇದ್ದಂಥ ವ್ಯಕ್ತಿತ್ವ ಇವರದ್ದು. ಅದು ಹಿರಿಯರಾಗಿರಲಿ, ಕಿರಿಯರಾಗಿರಲಿ, ಎಲ್ಲರನ್ನ ಒಂದೇ ರೀತಿಯಲ್ಲಿ ಕಾಣುವಂಥ ವ್ಯಕ್ತಿತ್ವವನ್ನು ಹೊಂದಿದ್ರು. ಮತ್ತು ಇತ್ತೀಚಿನ ಜನ್ರೇಷನ್ಗೆ ಮತ್ತು ಇತ್ತೀಚಿನ ಹೀರೋಯಿನ್ಸ್ ಆಗಿರ್ಬೋದು ಅಥವಾ ಹೀರೋಗಳಾಗಿರ್ಬೋದು, ಕಲಾವಿದರಾಗಿರ್ಬೋದು, ಅವರಿಗೆ ಸಲಹೆ ಕೊಟ್ಟು ಮುನ್ನಡೆಸ್ತಾ ಇದ್ರು. ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗಿದ್ರೆ ಸರಿ ಇರತ್ತೆ, ಈ ಥರ ಅವರ ಮಾರ್ಗದರ್ಶನ ತುಂಬ ಚೆನ್ನಾಗಿ ಇರ್ತಾ ಇತ್ತು. ಇನ್ನು ಮುಂದಿನ ತಲೆಮಾರಿಗೂ ಕೂಡ ಇವರು ಪ್ರೇರಣೆ ಆಗ್ತಾರೆ. ಯಾಕಂದರೆ ತುಂಬ ಪಾಸಿಟಿವ್ ಆಗಿ ನೋಡಿದವರು ಜೀವನವನ್ನು, ಹಾಗೆ ಬದುಕಿದಂಥ ನಟಿ ಕೂಡ ಇವರು. ಚಿತ್ರರಂಗದಲ್ಲಿ ಏನೇ ಆದರೂ ಮೊದಲು ಫೋನ್ ಬರ್ತಾ ಇದ್ದಿದ್ದು ಸರೋಜಾದೇವಿ ಅವರಿಂದನೇ ಅಂತೆ. ಹೀರೋಗೆ ಸಮಾನವಾಗಿ ನಿಂತಂಥ ನಟಿ ಅಂತ ಆಗಿನ ಕಾಲದಲ್ಲೇ ಇವರು ಕರೆಸ್ಕೊಂಡವರು. ಅವ್ರು ನಮಗೆ ಮಾತ್ರವಲ್ಲ, ಮುಂದಿನ ತಲೆಮಾರಿಗೂ ಸ್ಫೂರ್ತಿ ಅಂತ ಹೇಳುವಂಥ ಇದು ಇದಿದೆ. ಇನ್ನು ಎಲ್ಲಾದರೂ ಮಿಸ್ಸಾಗಿ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಅವರನ್ನು ಕರೆದಾಗ ಸ್ವಲ್ಪ ತಡವಾಗಿ ಬಂದರೆ ಕ್ಷಮಿಸಿ ಅಂತ ಕೇಳ್ತಾ ಇದ್ರಂತೆ. ಆ ಥರದೊಂದು ದೊಡ್ಡ ಗುಣ ಇವರಲ್ಲಿ ಇತ್ತು ಅನ್ನೋದನ್ನು ಇವರ ಆಪ್ತರು ಹೇಳ್ಕೊಳ್ತಾ ಇದ್ದಾರೆ. ಟೈಮ್ ಸೆನ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ರಂತೆ. ಯಾವತ್ತೂ ಎಲ್ಲಿಗೂ ತಡವಾಗಿ ಹೋಗ್ತಾ ಇರಲಿಲ್ಲ ಅಂತೆ. ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ಅಂತಂದರೆ ಅವರು ಯಾವ ಟೈಮಿಂಗ್ಸಿಗೆ ಹೇಳಿದ್ದಾರೆ ಆ ಟೈಮಿಂಗ್ಸಿಗಿಂತ ಎರಡು ಮೂರು ನಿಮಿಷ ಮುಂಚೆನೇ ಇರ್ತಿದ್ರಂತೆ. ನನ್ನಿಂದ ತಡವಾಗಬಾರ್ದು, ನಾನು ಎಷ್ಟೇ ದೊಡ್ಡ ಸ್ಟಾರ್ ಆದರೂ, ಸೂಪರ್ ಸ್ಟಾರ್ ಆದ್ರೂ ಕೂಡ ನನ್ನಿಂದ ತಡವಾಗಬಾರ್ದು ಅಂತ ಬೇಗನೆ ಹೋಗ್ತಾ ಇದ್ರಂತೆ. ಎಲ್ಲೋ ಅಕಸ್ಮಾತ್ ತಡವಾಯಿತು ಅಂತಂದರೆ ಆ ಇಡೀ ವೇದಿಕೆಗೆ ಕ್ಷಮೆ ಕೇಳುವಂಥ ದೊಡ್ಡ ಗುಣ ಮತ್ತು ವ್ಯಕ್ತಿತ್ವ ಇವ್ರದ್ದಿರ್ತಿತ್ತು ಅಂತ ಹೇಳ್ತಾ ಇದ್ರು. ಮತ್ತು ಅಂಬರೀಷ್ ಅವರನ್ನು ಯಾವಾಗಲೂ ನನ್ನ ತಮ್ಮ, ನನ್ನ ತಮ್ಮ ನೀನು ಅಂತ ಹೇಳ್ತಾನೆ ಇರ್ತಾ ಇದ್ರಂತೆ. ಸೊ ಒಂದು ಒಳ್ಳೆಯ ಒಡನಾಟ ಅಂಬರೀಷ್ ಅವ್ರ ಜೊತೆಗೂ ಕೂಡ ಇವರಿಗೆ ಇತ್ತು ಅನ್ನೋದನ್ನು ಇವರ ಆಪ್ತ ವಲಯವರು ಹೇಳ್ಕೊಳ್ತಾ ಇದ್ದಾರೆ. ಎಲ್ಲ ಭಾಷೆಗಳಲ್ಲಿಯೂ ಇವರು ರಾಣಿ ಥರ ಮೆರೆದಿದ್ದುಂಟು. ಇವರನ್ನು ಕನ್ನಡದ ರಾಣಿ ಅಂತ ತೆಲುಗು ಮತ್ತು ತಮಿಳಲ್ಲಿ ಕರೀತಾ ಇದ್ರಂತೆ. ಪೂರ್ಣ ಜೀವನ ನಡೆಸಿದಂಥ ಅವರು ಯಾವುದೇ ಕೊರತೆ ಇಲ್ಲದೆ ಬದುಕಿದವರು. ಎಲ್ಲ ಭಾಷೆಗಳಲ್ಲಿ ಅವರೇ ರಾಣಿ. ಯಾವಾಗಲೂ ನೋಡಿದ್ರು ನಗು ನಗುತ್ತಲೇ ಬನ್ನಿ ಅಂತ ಮನೆ ಕರೀತಾ ಇದ್ರಂತೆ, ಆಹ್ವಾನ ನೀಡ್ತಾ ಇದ್ರಂತೆ. ಪ್ರೀತಿಯಿಂದ ಎಲ್ರೂ ಆರೈಕೆ ಮಾಡೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ನಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಮನೆಗೆ ಹೋದವ್ರಿಗೆ ಒಂದು ಲೋಟ ಕಾಫಿ ನೀರು ಫಿಕ್ಸ್, ನೀವು ಹಾಗೆ ವಾಪಸ್ ಬರೋ ಹಾಗೆ ಇಲ್ಲ, ಅಷ್ಟು ಇವರು ಮನೆಗೆ ಬಂದವರನ್ನು ನೋಡ್ಕೊಳ್ತಾ ಇದ್ದಿದ್ದಂಥ ರೀತಿ. ಇನ್ನು ಇವತ್ತಿಗೂ ಕೂಡ ಈ ಜನ್ರೇಷನ್ಗೂ ಅವರೇ ಸ್ಫೂರ್ತಿ ಅನ್ನೋದನ್ನು ಅನೇಕ ಗಣ್ಯರು ಹೇಳ್ತಾ ಇದ್ರು. ಶಿವನ ಭಕ್ತೆ, ಯಾವಾಗಲೂ ದೇವರ ಆರಾಧನೆಯನ್ನು ಮಾಡ್ತಾ ಇದ್ರಂತೆ, ವಿಪರೀತವಾದಂಥ ದೇವರ ಆರಾಧನೆಯನ್ನು ಮಾಡ್ತಾ ಇದ್ದಂಥ ವ್ಯಕ್ತಿತ್ವ ಅನ್ನೋದನ್ನು ಹೇಳ್ತಾ ಇದ್ರು. ಹಾಗೆಯೇ ಎರಡು ಮೂರು ದಿನದ ಹಿಂದೆನೂ ಕೂಡ ತಮ್ಮ ಆಪ್ತರ ಜೊತೆಗೆ, ಗಿರಿಜಾ ಲೋಕೇಶ್ ಅವ್ರ ಜೊತೆಗೆ ಎರಡು ದಿನದ ಹಿಂದೆ ಫೋನ್ ಮಾಡಿ ಮಾತಾಡಿದಾರಂತೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ರೂ ಕೂಡ ನಮ್ಮ ಹತ್ರ ಎಲ್ಲ ತುಂಬ ಅದ್ಭುತವಾಗಿ ಇರ್ತಾಯಿದ್ರು. ಎರಡು ಮೂರು ದಿನದ ಹಿಂದೆ ಕಾಲ್ ಮಾಡಿ ಮಾತಾಡಿ ಮಾತಾಡಿಸಿದ್ರು, ಹೇಗಿದೆಯಾ, ಏನು ಮಾಡ್ತಾ ಇದೆಯಾ, ಯಾವಾಗ ಬರ್ತೀಯಾ ಅಂತೆಲ್ಲ ಕೇಳ್ತಾ ಇದ್ರು ಅನ್ನೋದನ್ನು ಹೇಳ್ತಾ ಇದ್ರು. ಮತ್ತು ಪುನೀತ್ ಅಂತ ಅಂದರೆ ಭಾಳ ಅಂದರೆ ಬಹಳ ಪ್ರೀತಿ ಅಂತೆ. ಅಪ್ಪು ಅಂತ ಹೇಳಿದ್ರೆ ಸಾಕು ವಿಪರೀತ ಪ್ರೀತಿ ಅಂತ ಹೇಳಲಾಗ್ತಾ ಇತ್ತು. ಸರೋಜಾದೇವಿಯವರಿಗೆ ಪುನೀತ್ ರಾಜ್ಕುಮಾರ್ ಕಂಡ್ರೆ ಮಗನಂತ ಭಾವ ಇತ್ತು. ಸರೋಜಾದೇವಿ ಅಮ್ಮನಾಗಿ ಪುನೀತ್ ಮಗನಾಗಿ ನಟಿಸಿದ್ದ ಯಾರಿವನು ಸಿನಿಮಾದ ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ ಹಾಡು ಜನಮನದಲ್ಲಿ ಇಂದಿಗೂ ಹಸಿರಾಗಿದೆ. ಆಗ ಬಾಲನಟನಾಗಿದ್ದ ಪುನೀತ್ ಈ ಹಾಡನ್ನು ಸ್ವತಃ ಹಾಡಿದ್ರು. ಆಗಲೇ ಪುನೀತ್ ತನ್ನ ಮಗನಾಗಿದ್ದರೆ ಚೆನ್ನಾಗಿತ್ತು ಅಂತ ಸರೋಜಾದೇವಿಯವರು ಹೇಳ್ಕೊಂಡಿದ್ದು ಕೂಡ ಇದೆಯಂತೆ. ಸಾರ್ವಭೌಮ ಚಿತ್ರವನ್ನು ಸರೋಜಾದೇವಿಯವರು ತೀರಾ ವಯಸ್ಸಾದ ಮೇಲೆ ಮಾಡ್ತಾರೆ. ಯಾಕೆ ಅಂದರೆ ಅದಕ್ಕೆ ಕಾರಣನೇ ಅಪ್ಪು. ಅಪ್ಪುಗೋಸ್ಕರ ಮಾಡ್ತೀನಿ, ಅಪ್ಪು ಇದ್ದಾರೆ ಅಲ್ವಾ ಅಂತ ಹೇಳ್ತಾ ಇದ್ರಂತೆ. ಸೊ ಪುನೀತ್ ರಾಜ್ಕುಮಾರ್ ಅಂತ ಅಂದರೆ ಬಹಳ ಅದ್ಭುತವಾಗಿ ಅವರು ಮಗನ ರೀತಿಯಲ್ಲಿ ನೋಡ್ತಾ ಇದ್ರು ಅನ್ನೋದನ್ನು ಕೂಡ ಹೇಳ್ತಾ ಇದ್ರು. ಇನ್ನು ಸರೋಜಾದೇವಿಯವರು ಭೈರಪ್ಪ ಮತ್ತು ರುದ್ರಮ್ಮ ದಂಪತಿಗೆ ನಾಲ್ಕನೇ ಮಗಳು. ಇದಕ್ಕೂ ಮುನ್ನ ಜನಿಸಿದ್ದು ಮೂರು ಹೆಣ್ಮಕ್ಳು. ಹಾಗಾಗಿ ಹೆಣ್ಮಗು ಈ ಮಗುನ ಯಾರಿಗಾರು ಕೊಟ್ಬಿಡಿ ಅಂತ ಹೇಳ್ಬಿಟ್ಟಿದ್ರಂತೆ. ಬಟ್ ಅವರು ಬೇಡ, ಅವರ ತಾತ ಇರಲಿ, ಈ ಮಗು ಬೆಳಿಬೇಕು ನಮ್ಮ ಮನೆಯಲ್ಲಿ ಅಂತ ಹೇಳಿದ ಮೇಲೆ ಈ ಮಗುವನ್ನು ಬೆಳೆಸುತ್ತಾರೆ. ಬಟ್ ಅದಾದಮೇಲೆ ಅವರು ಲೇಡಿ ಸೂಪರ್ ಸ್ಟಾರ್ ಅಂತ ಕರೆಸ್ಕೊಳ್ತಾರೆ ಅಂತಂದರೆ ಅವರು ನಡೆದು ಬಂದಂಥ ಹಾದಿಯನ್ನು ಇಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಇನ್ನು ಸಿನಿ ಜೀವನದ ಹದಿನೈದು ಪ್ರಮುಖ ಸಿನಿಮಾಗಳು ಯಾವ್ದ್ಯಾವುದು ಅಂತ ನಾವು ನೋಡೋದಾದರೆ ಸಾಕಷ್ಟು ಸಿನಿಮಾಗಳನ್ನು ಮಾಡ್ತಾರೆ. ಮಹಾಕವಿ ಕಾಳಿದಾಸ, ಹಾಗೆಯೇ ನಾಡೋಡಿ ಮನ್ನನ್, ಪಾಂಡುರಂಗ ಮಹತ್ಯಾಂ, ಕಿತ್ತೂರು ಚೆನ್ನಮ್ಮ, ತಂಗಮ್ಮಲೈ ರಗಸಿಯಂ, ಪೈಗಂ, ಸಸುರಾಲ್, ಪ್ಯಾರ್ ಕಿಯಾ ದೋ ಡರ್ನಾ ಕ್ಯಾ, ಆಮೇಲೆ ಬೇಟಿ ಬೇಟಿ, ಸ್ಕೂಲ್ ಮಾಸ್ಟರು, ಜಗದೇಕ ವೀರುನಿ ಕಥಾ, ಸೀತಾರಾಮ ಕಲ್ಯಾಣಂ, ಪೆಳ್ಳಿ ಕಾನುಕ, ಅಮರಶಿಲ್ಪಿ ಜಕಣಾಚಾರಿ, ಹಾಗೆಯೇ ಬಬ್ರುವಾಹನ. ಇದೆಲ್ಲನೂ ಇವರ ಹೆಸರಾಂತ ಸಿನಿಮಾಗಳು, ಈ ಎಲ್ಲ ಸಿನಿಮಾಗಳಲ್ಲೂ ಕೂಡ ಇವರು ಉತ್ತಮವಾದಂಥ ಹೆಸರನ್ನು ಸಂಪಾದಿಸ್ತಾರೆ. ದಕ್ಷಿಣ ಭಾರತದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಇವರು ಇದೇ ಸಂದರ್ಭದಲ್ಲಿ ಪಾತ್ರರಾಗ್ತಾರೆ. ನಿನ್ನೆಯಿಂದ ಸಾಕಷ್ಟು ಗಣ್ಯಾತಿ ಗಣ್ಯರು ಇವರ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ಇವತ್ತು ಅವರ ಹುಟ್ಟೂರಿನಲ್ಲಿ ಚನ್ನಪಟ್ಟಣದ ದಶಾವರದಲ್ಲಿ ಇವತ್ತು ಅಂತ್ಯಕ್ರಿಯೆ ಇದೆ. ಅಲ್ಲಿಗೆ ಹೋಗುವವರು ಹೋಗ್ಬೋದು. ಆ ಆ ಊರಿನವರು ಕೂಡ ಇವರನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಯಾಕಂದರೆ ನಮ್ಮೂರಿನ ಒಬ್ಬ ಪ್ರತಿಭೆ ಲೇಡಿ ಸೂಪರ್ ಸ್ಟಾರ್ ಆಗಿದ್ದಾರೆ ಅಂತಂದರೆ ಯಾರಿಗೆ ತಾನೇ ಹೆಮ್ಮೆ ಇರಲ್ಲ ಹೇಳಿ. ಮತ್ತು ಒಕ್ಕಲಿಗ ಸಮುದಾಯದವರು, ಒಕ್ಕಲಿಗ ಸಮುದಾಯದಂತೆಯೇ ಇವತ್ತು ಅಂತ್ಯಕ್ರಿಯೆ ನಡೆಯುತ್ತೆ. ವಿಧಿವಿಧಾನವೆಲ್ಲವೂ ಕೂಡ ಒಕ್ಕಲಿಗ ಸಮುದಾಯದಂತೆ ನಡೆಯುತ್ತೆ ಅನ್ನೋದನ್ನು ಅವರ ಮಗ ಹೇಳ್ಕೊಂಡಿದ್ದಾರೆ.